ಹೆಚ್ಚಿನ ಬಿಲ್ಲನ್ನು ಕೊಟ್ಟಿಲ್ಲ. ಇದು ವರ್ಷ ಆದ್ರೂ 1 ರೂಪಾಯಿ ಆದ್ರೂ ಕೊಡ್ತಿದ್ದಿಲ್ಲ. ಈ ಒಂದು ರೈತ ಸಂಘದ ಹೋರಾಟದ ಪ್ರತಿಫಲವಾಗಿ ಇವತ್ತು ಪ್ರತಿಯೊಬ್ಬ ರೈತ, ಇವತ್ತು ನಮ್ಮ ಗ್ರಾಮದಲ್ಲಿ ಕೂಡ ಕಬ್ಬನ್ನು ಬಿಟ್ಟರೆ ಯಾವ ಬೆಳೆಯನ್ನು ಬೆಳೆದಿಲ್ಲ ನಾವು. ಗೋಧಿ ಬೆಳೆದಿಲ್ಲ, ಸದಕ ಬೆಳೆದಿಲ್ಲ, ಗೊಂಜಾಳ ಬೆಳೆದಿಲ್ಲ, ಜೋಳ ಬೆಳೆದಿಲ್ಲ, ಕಾಯಿಪಲ್ಯ ಬೆಳೆದಿಲ್ಲ. ಕಬ್ಬ ಬೆಳೆದು ಅದಕ್ಕೆ ದೇನೆ ಮಾಡುದು, ಗೊಬ್ಬರ ತರುದು, 2000 ರೂಪಾಯಿ ಚೀಲ ಗೊಬ್ಬರ ಆಗೈತಿ, ಅದನ್ನ ಮಾಡುದು, ಸಾಲ ತಗ್ಸೋದು, ಕಾಯಿಪಲ್ಯ ತರಲ ಕೈ ಚೀಲ ತಗೊಂಡು ಹತ್ತನಿಗೆ ಹೋಗುದು, 200 ರೂಪಾಯಿ ಕಾಯಿಪಲ್ಯ 800 ರೂಪಾಯಿ ಖರ್ಚು ಮಾಡ್ಕೊಂಡು ಬರುವಂತ ರೈತನ ಪರಿಸ್ಥಿತಿ ಇವತ್ತ ಈ ಮಟ್ಟಕ್ಕೆ ಬಂದೈತಿ. ಬಂಧುಗಳೇ, ಇದನ್ನ ಎಲ್ಲರೂ ಕೂಡಿ ರೈತರು ಇವತ್ತ ಒಬ್ಬ 100 ಸರಾಸರಿ ಸತ್ಯಗ್ರಾಮದಲ್ಲಿ 50, 100, 200, 400, 500, 1000, 2000, 3000 ತನ ಬೆಳೆಯುವಂತ ರೈತರ
ಬರ್ತೈತೆ. ಏನ ದಯವಿಟ್ಟ ನಿಮ್ಮ ದಶಿಂದ ಇದನ್ನ ಮಾಡಾಕತ್ತಿದೀವಿ. ನಾವೆಲ್ಲ ರೈತರದೀವಿ. ಇಲ್ಲಿ ಯಾರೇನ ಏನ ನೌಕರದಾರ ಇದನ್ನ ಇಲ್ಲ, ಎಲ್ಲ ರೈತರ ಮಕ್ಕಳ. ದಯವಿಟ್ಟ ವೇದಿಕೆಗೆ ಬಂದ
ನಾವು ಬೆಳೆದಂತ ಬೆಳೆಯ ಬೆಲೆಗೋಸ್ಕರ ನಾವು ಇವತ್ತು ಬೀದಿಗಿರುವಂತಹ ಪರಿಸ್ಥಿತಿಯನ್ನ ಇವತ್ತು ಕಾರ್ಖಾನೆ ಮಾಲೀಕರು ನಮಗ ತಂದು ಕೊಟ್ಟಿದ್ದಾರೆ ಅಂದ್ರೆ ಇದು ಬಹಳ ಅತಿಶಯೋಕ್ತಿ ಅನಿಸ್ತಾ ಇದೆ. ಅದೇ ರೀತಿ ಈ ಹೋರಾಟಕ್ಕಾಗಿ ಯಾರಾದ್ರೂ ತಮ್ಮ ಅನಿಸಿಕೆಗಳನ್ನ ಹೇಳಬೇಕು. ಯಾಕಂದ್ರೆ ಎರಡು ಮಾತು ಮಾತಾಡ್ತಾರೆ. ಬರ್ರಿ ಬರ್ರಿ. ಪರವಾಗಿ ನಂದು ಬೆಂಬಲ ಐತೆ. ಒಟ್ಟ ನೀ ಅಂಗಡಿ ಬೆಂಬಲ ಐತೆ ತಾಟ ಹೇಳ್ಬ. ಅವ್ರೊಳಗೆ ಒಂದೊಂದು ನುಡಿ ಕಲ್ತು ವಿದ್ಯಾ ಪರ್ವತನಾಗ್ಯಾನ. ನಾವೇನು ಹುಟ್ಟ ಮಾತಾಡ್ಲಾಕ ಕಲ್ತಿದಿಲ್ಲ, ನಾವು ನಿಮಗೆ ಹಿಂಗ್ ಕೂತ ಕಲ್ತಿದೀವಿ. ಬಾ, ಅದೇನು ಒಂದ್ ಎರಡು ಮಾತು ಮಾತಾಡ್ಬೇಕು. ಅದೇನು ಮುಂದೆ ಚಂಚಲ ಬಾ.
ತಮ್ಮನ ಗಲ್ವಿ ಅವರ ಆ ಕಾರ್ಯಕ್ರಮ ಪಾಲ್ಗೊಂಡಾರ. ದುಡ್ಡು ನಾ ಇದೇಗೇನ್ ಹೇಳಿ, ಇಲ್ಲಿ ದುಡ್ಡು ಕೊಡೋದು ಮುಖ್ಯಲ್ಲ, ಹಣ ಬೆಂಬಲಕ್ಕಿಂತ ಜನ ಬೆಂಬಲ ಬೇಕಾಗೈತಿ ಹೋರಾಟಕ್ಕ. ಅದಕ್ಕ ತಮ್ಮನ ಗಲ್ಬಿ ಅವ್ರಿಗೆ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾರೆ. ಚಪ್ಪಾಳೆ ಮುಖಾಂತರವಾಗಿ ಅವ್ರಿಗೊಂದು ಅಭಿನಂದನೆ ಸಲ್ಲಿಸ್ತಾರೆ.
ನಮ್ಮ ಗ್ರಾಮ ದೇವತೆಯಾದ ಸಾಕಷ್ಟು.
ಬಾಲಕೃಷ್ಣ ಮಹಾರಾಜರಲ್ಲಿ ಹಣಿಮಣಿದು ಇಲ್ಲಿ ಸೇರಿರುವ ಎಲ್ಲ ರೈತ ಬಾಂಧವರಿಗೆ ನಾವು ನಮಸ್ಕರಿಸುತ್ತಾ, ಇಲ್ಲಿ ಈ ವೇದಿಕೆ ಈಗ ನಿರಂತರ.